ಈಗಲೇ ಚಾನಲ್ನ subscribe ಮಾಡ್ಕೊಳ್ಳಿ. ಟ್ರೈ ಪಡೆ ಬಿಡ್ಸ್ಬಿಟ್ನಲ್ಲ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾರೋ ಮಾಹಿತಿ ಏನಪ್ಪಾ ಅಂತಂದರೆ, ಫ್ರೆಂಡ್ಸ್, ಯೂಟ್ಯೂಬ್ ಕ್ರಿಯೇಟರ್ಸ್ಗಳು ಏನಿದ್ದೀರಾ ಅವರಿಗೆ ಒಂದು ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಕೂಡ ಹೇಳ್ಬೋದು. ಫ್ರೆಂಡ್ಸ್, ಪ್ರತಿಯೊಬ್ಬರು ಕೂಡ ಭಯ ಪಡೋದು ಒಂದೇ, ಕಮ್ಯುನಿಟಿ youtubecommunity ಏನಿದೆ ಅದರದ್ದೇ ಆದಂಥ ಒಂದು ಗೈಡ್ಲೈನ್ಸ್ ಇದೆ, ಓಕೆನಾ. ಆ ಒಂದು ಗೈಡ್ಲೈನ್ಸ್ನ ನೀವೇನಾದ್ರು ಬ್ರೇಕ್ ಮಾಡ್ತು ಅಂತ ನಿಮಗೆ ಯೂಟ್ಯೂಬ್ ಕಡೆಯಿಂದಲೇ ಡೈರೆಕ್ಟಾಗಿ community guidelines strike ಕೂಡ ಬರುವಂಥದ್ದು ಫ್ರೆಂಡ್ಸ್. ಆದರೆ ಈ ವಿಡಿಯೋದಲ್ಲಿ ನಿಮಗೆ ವಿಡಿಯೋ ತಪ್ಪು ಮಾಡಿದ್ರೆ ಕೂಡ ನಿಮಗೆ community guidelines strike ಬರೋದಿಲ್ಲ. ಇದೊಂದು ಹೊಸ ರೂಲ್ಸ್ ಆಲ್ರೆಡಿ ಲಾಂಚ್ ಆಗಿ ತುಂಬ ದಿನಗಳೇ ಆಗಿದೆ. ಬಟ್ ಇದು ವರ್ಕ್ ಆಗುತ್ತೆ ಇಲ್ಲ ಒಂದು ಚೆಕ್ ಮಾಡ್ಕೋಬೇಕಲ್ವ, ಅದಕ್ಕೆ ನನ್ನ ಚಾನಲ್ಗೆ ಒಂದು community guidelines strike ಬಿದ್ದಿದೆ. ಅದಕ್ಕೆ ಇವಾಗ ಆ ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೆ ಆ ಒಂದು ಕಂಟೆಂಟ್ ಇಟ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದು ಏನು ಅಂತ ತಿಳಿಸ್ಕೊಡ್ತೀನಿ ಕ್ಲಿಯರಾಗಿ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರ ಅಂದರೆ ಆ ಚಾನಲ್ನ subscribe ಮಾಡ್ಕೊಂಡಿದ್ರೆ ಕೂಡಲೇ subscribe ಮಾಡ್ಕೊಂಡು ವಿಡಿಯೋನ ಬೇಗನೆ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಗೈಸ್, ಮೊದಲನೇದಾಗಿ ನಾನು ಕೇಳೋ ಒಂದು ಫಸ್ಟ್ ಮ್ಯಾಟ್ರ್, ನೀವು community guidelines strike ಬಿದ್ದರೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬಾರ್ದಾ ಅಂತ. ಹೌದು ಫ್ರೆಂಡ್ಸ್, ಫಸ್ಟ್ ಸ್ಟ್ರೈಕ್ ಬಿದ್ದಾಗ ನಿಮಗೆ ವಾರ್ನಿಂಗ್ ಕೊಡುತ್ತಾರೆ. ಆವಾಗ ನೀವು ಆರಾಮಾಗಿ ವಿಡಿಯೋ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ವಿಡಿಯೋನ ಕಂಟಿನ್ಯೂಸ್ಲಿ ಬಿಡ್ತಾ ಇರ್ಬೋದು. ವಾರ್ನಿಂಗ್ ಸ್ಟ್ರೈಕ್ ಅದಷ್ಟೇ, ಓಕೆನಾ. ಅದು ಲೈಫ್ ಲಾಂಗ್ ಇರುತ್ತೆ. ಒಂದು ಸಲ ಬಂತು ಅಂದರೆ ಲೈಫ್ ಲಾಂಗ್ ಇರುತ್ತೆ, ಯಾವುದೇ ಕಾರಣಕ್ಕೂ ಕೂಡ ರಿಮೂವ್ ಆಗೋದಿಲ್ಲ. ಬಟ್ ಹೋದ ಸಲ ಬಂದಂಥ ಅಪ್ಡೇಟಲ್ಲಿ ವಾರ್ನಿಂಗ್ ಸ್ಟ್ರೈಕು ಕೂಡ ರಿಮೂವ್ ಆಗುತ್ತೆ ಅಂತ ಹೇಳಿದ್ದಾರೆ, ಬಟ್ ಅದೇನೋ ರಿಮೂವ್ ಆಗಿಲ್ಲ. ಇನ್ನು ವಾರ್ನಿಂಗ್ ಸ್ಟ್ರೈಕ್ ಆದ್ಮೇಲೆ ಮತ್ತೊಂದು ಸ್ಟ್ರೈಕ್ ಬೀಳ್ತು ಅಂತಂದರೆ ನಿಮಗೆ ಅದು ಕಮ್ಮಿ ಒಂದು ವಾರದ ತನಕ ನೀವು ವಿಡಿಯೋನ ಬಿಡೋ ಹಾಗಿರಲಿಲ್ಲ. ಎರಡು ಸ್ಟ್ರೈಕ್ ಬೀಳ್ತು ಅಂತಂದರೆ ಎರಡು ವಾರದ ತನಕ ವಿಡಿಯೋನ ಬಿಡೋ ಹಾಗಿಲ್ಲ. ಮೂರು ಸ್ಟ್ರೈಕ್ ಬೀಳ್ತು ನಿಮ್ಮ ಚಾನಲ್ ಕಂಪ್ಲೀಟಾಗಿ ಹೊಗೆ ಹಾಕ್ಸ್ಕೊಳ್ತಿತ್ತು. ಬಟ್ ಇವಾಗ ಆ ರೀತಿ ಇಲ್ಲ. ನಿಮಗೆ ಇವಾಗ ಸ್ಟ್ರೈಕ್ ಬಿದ್ದರೂ ಕೂಡ ನಿಮ್ಗೆ ಅದು ಸ್ಟ್ರೈಕ್ ಕೌಂಟ್ ಆಗಲ್ಲ. ಯಾಕೆ ಅಂತಂದರೆ ಈಗ ಬಂದಿರೋ ಅಪ್ಡೇಟ್ ಆ ರೀತಿನೇ. ಒಂದು ಸ್ಟ್ರೈಕ್ ಬೀಳ್ತು ಅಂತಂದರೆ ಆ ಒಂದು ಸ್ಟ್ರೈಕು ಆ ಒಂದು ವಿಡಿಯೋ ಮೇಲೆ ಬಿದ್ದಿರುತ್ತಲ್ಲ, ಆ ವಿಡಿಯೋ ಡಿಲೀಟ್ ಆಗುತ್ತೆ ಹೊರತು ಸ್ಟ್ರೈಕ್ ಕೌಂಟ್ ಆಗಲ್ಲ. ಏನಕ್ಕೆ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇವಾಗ ಆ ತಪ್ಪನ್ನು ನೀವು ಮತ್ತೆ ಮಾಡಿದರೆ ಆ ಸ್ಟ್ರೈಕ್ ಕೌಂಟ್ ಆಗುತ್ತೆ, ಅದು ನೈಂಟಿ ಡೇಸ್ವರೆಗೂ ಇರುತ್ತೆ. ಆವಾಗ ನೈಂಟಿ ಡೇಸ್ ಆದಮೇಲೆ ಅದು ರಿಮೂವ್ ಆಗುತ್ತೆ, ಓಕೆನಾ. ಇದು ಬಂದಿರೋಂಥ ಹೊಸ ರೂಲ್ಸ್, ಅರ್ಥ ಆಯ್ತಾ? ಇವಾಗ ಎರಡನೇ ಸ್ಟ್ರೈಕ್ ಬೀಳ್ತು ಅಂತ ತಿಳ್ಕೊಳ್ಳಿ, ಓಕೆನಾ. ಒಂದಲ್ದೇ ಇನ್ನೊಂದು ಸ್ಟ್ರೈಕ್ ಬೀಳ್ತು ಅಂತ ತಿಳ್ಕೊಳ್ಳಿ. ಇವಾಗ ಎಕ್ಸಾಂಪಲ್ ಕರೆಕ್ಟಾಗಿ ಕ್ಲಿಯರಾಗಿ ಹೇಳ್ಸ್ಕೊಳ್ತೀನಿ. ಇವಾಗ ನನ್ನ ಚಾನಲ್ಗೆ ಒಂದು ಸ್ಟ್ರೈಕ್ ಬಿದ್ದಿದೆ, ಓಕೆನಾ. ಒಂದು ಬಸ್ ಪಾಸ್ ಅಪ್ಲೈ ಮಾಡೋದು ಹೇಗೆ ಅಂತ ಹೇಳಿದೆ, ಅದರಲ್ಲಿ ಒಂದು ಅಡ್ರೆಸ್ಗಳನ್ನ ತೋರಿಸಿರೋ ಒಂದು ಕಾರಣದಿಂದಾಗಿ ಅದಕ್ಕೆ ಸ್ಟ್ರೈಕ್ ಬಿದ್ದಿದೆ, ಓಕೆನಾ. ಆ ಇವಾಗ ನನಗೆ ಕೌಂಟ್ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೆ, ಬಟ್ ನಾನು ಒಂದು ಅಪ್ಡೇಟ್ನ ತಿಳ್ಕೊಂಡಿದ್ದೆ ಮೊದಲೇ. ಕೌಂಟ್ ಆದರೂ ಕೂಡ ಅದು ವೀಡಿಯೋಸ್ಗಳನ್ನ ಡಿಲೀಟ್ ಆಗುತ್ತೆ ಹೊರತು ನಿಮಗೆ ಸ್ಟ್ರೈಕ್ ಕೌಂಟ್ ಆಗಲ್ಲ. ಮತ್ತೆ ನಾನು ಏನಾದರೂ ಅದೇ ರೀತಿ ತಪ್ಪು ಮಾಡ್ತು ಅಂದರೆ ಮಾತ್ರ ಅದು ಕೌಂಟ್ ಆಗುತ್ತೆ. ಇದು ನಿಮಗೆ ಒಂದು ಒಳ್ಳೆ ವಿಷಯ. ಪ್ರತಿಯೊಂದು ಮೂರನೇ ಸ್ಟ್ರೈಕ್ ಆದರೂ ಕೂಡ ಅಷ್ಟೇ, ಓಕೆನಾ. ಒಂದು ಎರಡು ಅಂತಲ್ಲ, ಮೂರನೇ ಸ್ಟ್ರೈಕ್ ಆದರೂ ಅಷ್ಟೇ ಕೂಡ. ಒಟ್ಟು ಮೂರನೇ ಸ್ಟ್ರೈಕು ಕೂಡ ಒಂದು ವಾರ್ನಿಂಗ್ ಸ್ಟ್ರೈಕ್ ಇದ್ದಂಗೆ. ಅದು ಫಸ್ಟ್ ಟೈಮ್ ಬೀಳುತ್ತಲ್ಲ, ಅದು ವಾರ್ನಿಂಗ್ ಸ್ಟ್ರೈಕು. ಈ ತಪ್ಪು ಮಾಡಬೇಡ ನೀನು, ನೆಕ್ಸ್ಟ್ ಟೈಮ್ ಮಾಡಿದ್ರೆ ಮತ್ತೆ ನಿನಗೆ ಆಕ್ಷನ್ ತೊಗೋಬೇಕಾಗುತ್ತೆ, ಒಂದು ವಾರ್ನಿಂಗ್ ಕೊಡ್ತಾರೆ, ಓಕೆನಾ. ಆ ರೀತಿಯಾದೊಂದು ಇದೊಂದು ಅಪ್ಡೇಟು ಫ್ರೆಂಡ್ಸ್. ವಿತ್ ಪ್ರೂಫ್ ಮುಖಾಂತರ ನೀವು ಸೈಡಲ್ಲಿ ಆಗ್ತಾ ಇದ್ದೀನಿ, ನೋಡ್ಕೊಳ್ತಾ ಇರ್ಬೋದು. ಯಾವುದೇ ಕಾರಣಕ್ಕೂ ಕೂಡ ನನಗೆ ಫುಲ್ ಭಯ ಹೋಗಿತ್ತು. ಯಾಕೆಂದರೆ ಅಷ್ಟು ಸೊ ನಾನು ವೀಡಿಯೋಸ್ಗಳು ಬಿಡ್ತಾ ಇರೋದೇ ರೇರು, ಅದರಲ್ಲೂ ಸ್ಟ್ರೈಕ್ ಬಿದ್ದುಬಿಟ್ರೆ ಇನ್ನು ಇರೋ ಅಷ್ಟು ಇಷ್ಟು ರೀಚ್ಗಳು ಹೊಂಟೋಗ್ಬಿಡುತ್ತೆ ಯೂಟ್ಯೂಬ್ ವೈಟಿ ಸ್ಟುಡಿಯೋದಲ್ಲಿ. ಏನು ಮಾಡೋದು ಅಂತ ಬೇಜಾರಾಗ್ಬಿಟ್ಟಿದೆ. ಆವಾಗ ಅಪ್ಡೇಟ್ ನೆನೆಸ್ಕೊಂಡಲ್ಲ, ಆವಾಗ ಗೊತ್ತಾಯಿತು, ಓ ಪರವಾಗಿಲ್ಲ ಕಣೋ, ಈ ಒಂದು ಅಪ್ಡೇಟ್ ಬಂದಿದ್ದು ತುಂಬಾ ಒಳ್ಳೇದಾಯಿತು. ನೆಕ್ಸ್ಟ್ ಟೈಮ್ ಈ ರೀತಿ ತಪ್ಪು ಮಾಡ್ತು ಅಂದರೆ ಸ್ಟ್ರೈಕ್ ಕೌಂಟ್ ಆಗುತ್ತೆ ಅಂತ ಗೊತ್ತಿತ್ತು, ಅದಕ್ಕೆ ತಪ್ಪು ಮಾಡೋದಕ್ಕೆ ಹೋಗೋದಿಲ್ಲ. ಓಕೆನಾ? ಅರ್ಜೆಂಟಲ್ಲಿ ಮಾಡಿಬಿಟ್ಟಿದ್ದು ವಿಡಿಯೋ ಅದು. ತುಂಬ ರೆಸ್ಪಾನ್ಸ್ ಬಂತು, ಒಂದು ಏಯ್ಟ್ ಕೆ ಟೆನ್ ಕೆ ಗಂಟೆನೂ ಹೋಗಿತ್ತು. ಬಟ್ ಏನು ಮಾಡಲ್ಲ, ಅನಿವಾರ್ಯ ಅದು ಸ್ಟ್ರೈಕ್ ಬೀಳ್ತು. ಯೂಟ್ಯೂಬ್ ಕಣ್ಣಿಗೆ ಯಾವಾಗ ಬೀಳ್ತೀವಿ ಅಂತ ಹೇಳೋಕ್ಕಾಗಲ್ಲ. ಇವತ್ತು ಚೆನ್ನಾಗಿದ್ರೆ ಇನ್ನೊಂದು ವರ್ಷ ಬಿಟ್ಕೊಂಡು ಬೇಕಾದ್ರೆ ಸ್ಟ್ರೈಕ್ ಬೀಳ್ಬೋದು ವೀಡಿಯೋಗಳಿಗೆ. ಬಟ್ ನಮ್ಮ ಒಂದು ಎಚ್ಚರದಲ್ಲಿ ನಾವು ಮಾಡಬೇಕು, ರೂಲ್ಸ್ಗಳನ್ನ ಫಾಲೋ ಮಾಡಿಕೊಂಡು. ನಾ ಅವರು ರೂಲ್ಸ್ಗಳನ್ನ ಬ್ರೇಕ್ ಮಾ ನೋಡ್ತಾರೆ ಇಲ್ಲ ಅದು ಸೆಕೆಂಡ್ರಿ, ನಾವು ರೂಲ್ಸ್ಗಳನ್ನ ಬ್ರೇಕ್ ಮಾಡ್ಕೊಳ್ಬಾರ್ದು. ನಮ್ಮ ಒಂದು ಸ್ಟಾ ಎನರ್ಜಿ, ನಮ್ಮ ಒಂದು ಮೈಂಡ್ ಕರೆಕ್ಟಾಗಿ ಕಂಟ್ರೋಲಲ್ಲಿ ಇಟ್ಕೊಂಡು ನಾವು ವೀಡಿಯೋಸ್ಗಳನ್ನ ಮಾಡುವಂಥದ್ದು ನಮ್ಮ ಒಂದು ಹಕ್ಕು. ಓಕೆನಾ? ಯಾಕಂದರೆ ನಮ್ಮ ಚಾನಲನ್ನ ನಾವು ಬೆಳೆಸ್ಕೋಬೇಕು ಅಂದರೆ ನಾವು ಅಷ್ಟು ರೂಲ್ಸ್ಗಳನ್ನ ಬ್ರೇಕ್ ಮಾಡೋದಕ್ಕೆ ಹೋಗಬಾರ್ದು. ಯಾವ ಟೈಮಲ್ಲಿ ಸ್ಟ್ರೈಕ್ ಬೀಳುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಓಕೆನಾ? ಎಷ್ಟೋ ಒಂದು ಚಾನಲ್ಗಳು ಸ್ಟ್ರೈಕ್ ಬಿದ್ದು ರಿಮೂವ್ ಆಗಿಬಿಡುತ್ತೆ. ಫ್ರೆಂಡ್ಸ್, ನನಗೆ ಟೆಕ್ಕಿನ್ ಇದು ನಮ್ಮ ಯೂಟ್ಯೂಬ್ನಲ್ಲೇ ನಮ್ಮ tech ಚಾನಲ್ tech ಕ್ಯಾಟಗರಿಗೆ ಬಂದರೆ ಅಂದರೆ ಬೇ ಅತಿ ಹೆಚ್ಚು ಬೇಗ ಬೆಳೆದಿದ್ದ ಒಬ್ಬರು Techie Sriram Kannada YouTube channel ಅಂತ ಇವಾಗ ಶುರು ಮಾಡಿದ್ದಾರೆ. ಆವಾಗ tech tricks in Kannada YouTube channel ಅಂತ ಅವ್ರು ಮಾಡ್ತಾಯಿದ್ರು. Tech tricks in Kannada ಅಂತ ಅತಿ ವೇಗವಾಗಿ ಬೆಳೀತಾ ಇದ್ರು. ಹೆಂಗೆ ಅಂತಂದರೆ ಅವರ ಒಂದು ಚಾನಲ್ನಲ್ಲಿ ಒಂದು ವಿಡಿಯೋ ಒಂದು ವಿಡಿಯೋ ಬಿಟ್ಟು ಇನ್ನೊಂದು ವೀಡಿಯೋಸ್ಗಳು ಇಲ್ಲ ಅನ್ನೋಂಗಿಲ್ಲ, ಅಷ್ಟು ವೀಡಿಯೋಸ್ಗಳನ್ನ ಮಾಡಿದರು. ಮಿನಿಮಮ್ ಅಂದ್ರೆ ಒಂದು ಮೂರು ಸಾವಿರ ವೀಡಿಯೋಸ್ಗಳನ್ನ ಮಾಡಿದರು. ಬೆಂಕಿ ಮೂರಿಲ್ಲ, ಒಂದು ಸಾವಿರ ಎರಡು ಸಾವಿರ ಗಂಟೆನೇ ವೀಡಿಯೋಸ್ಗಳಿತ್ತು. ಮಾತ್ರ ಎಕ್ಸ್ಪ್ಲೇನ್ ಕೂಡ ಆಗಿತ್ತು. ಮತ್ತು ಅವರು ಮಾತಾಡೋ ರೀತಿಯಿಂದ ಬೆಂಕಿಯಾಗಿರ್ತಿತ್ತು. ಓಕೆನಾ? ಅವ್ರು ಇವಾಗ ಹೊಸ ಚಾನಲ್ ಕ್ರಿಯೇಟ್ ಮಾಡಿದರೆ ಅದರಲ್ಲೂ ಇವಾಗ ಒಂದು ಫಿಫ್ಟಿ ಕೆ ಕಂಪ್ಲೀಟ್ ಆಗಿರ್ಬೋದು. ಅರ್ನಿಂಗ್ ಅಪ್ಲಿಕೇಶನ್ಸ್ಗಳ ಬಗ್ಗೆ ಮಾಡ್ತಾಯಿದ್ದಾರೆ. ಬೆಂಕಿ ಮಾತ್ರ tech tech ಚಾನಲ್ನಲ್ಲೇ ಅತಿ ವೇಗವಾಗಿ ಬೆಳೆದವ್ರು ಅಂದ್ರೆ ಅವ್ರು ಒಬ್ಬರೇ. ಬಟ್ ಅವ್ರ ಚಾನಲ್ ಡಿಲೀಟ್ ಆಗೋಗೋಯ್ತು. ಬಟ್ ಅವ್ರ ಚಾನಲ್ ಡಿಲೀಟ್ ಆಗೋದಕ್ಕೆ ಮೇನ್ ರೀಸನ್ನು ಇವಾಗ ಬಂದಿದೆಯಲ್ಲ ರೂಲ್ಸ್, ಅವಾಗ ಬಂದಿರಲಿಲ್ಲ. ವಿತೌಟ್ ರೀಸನ್ ಅವ್ರಿಗೆ ಯಾವುದೋ ಒಂದು ಬೇರೆ ರೀಸನ್ ಕೊಟ್ಟು ಡೈರೆಕ್ಟಾಗಿ ಚಾನಲ್ನ ರಿಮೂವ್ ಮಾಡಿಬಿಟ್ರು. ಅದೇ ಒಂದು ಬೇಜಾರಾಗ್ತಿರೋದು. ಇವಾಗಲೂ ಕೂಡ ನಾನು ನೆನೆಸ್ಕೊಳ್ತೀನಿ ಅವ್ರನ್ನ. ತುಂಬ ಚೆನ್ನಾಗೇ ಇದ್ದಂಥ ಚಾನಲ್ ಅದು. ಫ್ರೆಂಡ್ಸ್, ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ದೆ ಅಂದರೆ ಈ ರೂಲ್ಸ್ ಏನಾದ್ರು ಮೊದಲು ಬಂದಿತ್ತು ಅಂದರೆ ನಿಜವಾಗ್ಲೂ ನಾನು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೆ. ನಾನು ಕೂಡ ಅವ್ರಿಗೆ ಫೀಡ್ಬ್ಯಾಕ್ ಮಾಡಿದ್ದೆ ಗೂಗಲ್ನಲ್ಲಿ, ಈ ರೀತಿ ಅವ್ರಿಗೂ ಕೂಡ ತರಿಸ್ಕೊಡಿ ಅಂತ. ಯಾಕಂದರೆ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ತುಂಬ ಚಾನಲ್ಗಳಲ್ಲಿ. ನಾನು ಕೂಡ ನಾವೊಬ್ಬ youtuber ನಾವು ಅವ್ರಿಗೆ ರೆಸ್ಪಾನ್ಸ್ ಮಾಡೋದು ಅಷ್ಟೇ ಅಲ್ವಾ. ಯಾಕೆಂದರೆ ರೀಸನ್ ಕೊಡದೆ ಯೂಟ್ಯೂಬ್ನಿಂದ ಡಿಲೀಟ್ ಮಾಡ್ತೀನಿ ತುಂಬ ಬೇಜಾರಾಗುತ್ತೆ ಅಲ್ವಾ ರೀ. ಎಲ್ಲರಿಗೂ ಕೂಡ ಒಂದೇ ರೀತಿ ಇದು ಮಾಡಬೇಕು ಅಲ್ವಾ. ಡೈರೆಕ್ಟಾಗಿ ಡಿಲೀಟ್ ಮಾಡ್ತಾ ಹೋದರೆ ರೀಸನ್ನೇ ಇಲ್ಲ. ಸುಮ್ಮನೆ ಅದು ಟಾರ್ಗೆಟ್ ಮಾಡಿ ನಾವು ಡಿಲೀಟ್ ಮಾಡ್ದಂಗೆ ಆಗ್ಬಿಡುತ್ತೆ. ಪರವಾಗಿಲ್ಲ, ನೋಡೋಣ, ಮುಂದಿನ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ಟೆನ್ಷನ್ ತಗೋಬಿಡಿ, ವಿಡಿಯೋ ತಪ್ಪಾಯ್ತು ಅಂದರೆ ಸ್ಟ್ರೈಕ್ ಬೀಳೋದಿಲ್ಲ. ಫಸ್ಟ್ ಸ್ಟ್ರೈಕ್ ವಾರ್ನಿಂಗ್ ಸ್ಟ್ರೈಕ್ ಇದ್ದಂಗೆ ಪ್ರತಿ ವಿಡಿಯೋ ಒಂದು ವಾರ್ನಿಂಗ್ ಸ್ಟ್ರೈಕ್ ಬೀಳುತ್ತೆ. ಅದಾದ ಮೇಲೆ ನಿಮಗೆ ಸ್ಟ್ರೈಕ್ ಕೌಂಟ್ ಆಗೋದು. ಮತ್ತೆ ಅದನ್ನು ತಪ್ಪು ಮಾಡ್ತು ಅಂದರೆ ಮತ್ತೆ ಸ್ಟ್ರೈಕ್ ಕೌಂಟ್ ಆಗುತ್ತೆ. ಹುಷಾರು, ವೀಡಿಯೋಸ್ಗಳು ಡಿಲೀಟ್ ಆಗ್ತಾ ಇರುತ್ತೆ. ಎಲ್ಲ ವೀಡಿಯೋಸ್ಗಳು ಅಷ್ಟೇ. ಸ್ಟ್ರೈಕ್ ಬಿದ್ದಾಗ ವಾರ್ನಿಂಗ್ ಸ್ಟ್ರೈಕ್ ಬೀಳಲಿ ಬೀಳದೆ ಹೋಗಲಿ, ಮೇನ್ ಒಂದು ಸ್ಟ್ರೈಕ್ ಎರಡು ಸ್ಟ್ರೈಕ್ ಬೀಳ್ತಾ ಇದ್ದಂಗೆ ವೀಡಿಯೋಸ್ಗಳು ಡಿಲೀಟ್ ಆಗ್ತಿರುತ್ತೆ. ಫಸ್ಟ್ ಸ್ಟ್ರೈಕ್ ಮಾತ್ರ ವಾರ್ನಿಂಗ್ ಸ್ಟ್ರೈಕ್ ಆಗಿರುತ್ತೆ. ಸೆಕೆಂಡ್ ಸ್ಟ್ರೈಕ್ ಅದೇ ತಪ್ಪು ಮಾಡ್ತಾರೆ ಬಿದ್ದೇ ಬೀಳುತ್ತೆ. ಓಕೆನಾ? Love you all, take care, bye friends. Friends, ಮಾಹಿತಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಏನಾದ್ರು ಡೌಟ್ ಇಟ್ಸು ಇತ್ತು ಅಂತಂದರೆ ಯೂಟ್ಯೂಬ್ ಸಂಬಂಧಪಟ್ಟಂತೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾಲ್ಕು ಸಾವಿರ ಗಂಟೆ ಟೈಮ್ ವಾಚ್ ಟೈಮ್ ಯಾವ ರೀತಿ ಕಂಪ್ಲೀಟ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈಗಲೇ ಚಾನಲ್ನ subscribe ಮಾಡ್ಕೊಳ್ಳಿ. ಟ್ರೈ ಪಡೆ ಬಿಡಿಸ್ಬಿಟ್ನಲ್ಲಪ್ಪ.